ಹರೇ ಶ್ರೀನಿವಾಸ, ಹರಿ ಓಂ. Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಫೆಬ್ರವರಿ ಐದನೇ ತಾರೀಕು ಬಂದು ಸಂಕಷ್ಟಹರ ಚತುರ್ಥಿ ವ್ರತ ಇದೆ. ಈ ಮಾಘ ಮಾಸದಲ್ಲಿ ಬರುವಂತಹ ಈ ಸಂಕಷ್ಟಹರ ಚತುರ್ಥಿನ ದ್ವಿ ದ್ವಿಜಪ್ರಿಯ ಸಂಕಷ್ಟಹರ ಗಣಪತಿ ವ್ರತ ಎಂದು ಕರೀತಾರೆ. ಇದು ಈ ವರ್ಷದ ಎರಡನೆಯ ಸಂಕಷ್ಟಹರ ಚತುರ್ಥಿಯಾಗಿದೆ. ತುಂಬಾ ಪವಿತ್ರವಾಗಿದ್ದು ಮತ್ತೆ ವಿಶೇಷವಾಗಿರೋದ್ರಿಂದ ನಾವೇನ್ ಕೇಳಿದ್ರು ಶೀಘ್ರವಾಗಿ ಫಲ ಕೊಡುವಂತಹ ಈ ಒಂದು ಸಂಕಷ್ಟಹರ ಚತುರ್ಥಿ ದಿನ ಎಲ್ಲಾರು ಒಂದು ಪೂಜೆಗಳನ್ನ ನೀವು ಮಾಡ್ಕೊಳ್ಳಿ. ವಿಶೇಷವಾಗಿ ಈ ಒಂದು ಗಣೇಶನ ಪೂಜೆ ದಿನ ಯಾವ ಹೂವ ಇಡಬೇಕು ಮತ್ತೆ ಯಾವ ಪತ್ರ ಇಡಬೇಕು, ಏನು ನೈವೇದ್ಯಕ್ಕೆ ಇಟ್ರೆ ಫಲ ಅಂತ ಹೇಳೋದಾದ್ರೆ, ಮುಖ್ಯವಾಗಿ ನಾವು ದಾಸಿವಾಳ ಹೂವನ್ನೇ ಈ ಗಣಪತಿಗೆ ವಿಶೇಷವಾಗಿ ಇಡಬೇಕು. ಅದ್ರಲ್ಲಿ ಯಾವ ದಾಸಿವಾಳ ಅಂದ್ರೆ ಕೆಂಪು ದಾಸಿವಾಳ. ಈ ಕೆಂಪು ದಾಸಿವಾಳನ ರತ್ನವರ್ಣ ಅಂತಾನೆ ಕರೀತಾರೆ. ತುಂಬಾ ಪ್ರೀತಿಯಂತೆ ಗಣೇಶನ್ಗೆ. ಹಂಗಾಗಿ ಈ ಕೆಂಪು ದಾಸಿವಾಳನ ಇಟ್ಟು ನೀವು ಒಂದು ಏನು ಬೆಳಗ್ಗೆ ಎದ್ದು ಮನೆಯಲ್ಲಿ ಎಲ್ಲ ಒಂದು ಮನೆಯೆಲ್ಲ ಸ್ವಚ್ಛಗೊಳಿಸಿ ಒಂದು ನಿಯಮಾನವಾಗಿ ದಿನನಿತ್ಯ ನೀವು ಪೂಜೆ ಮಾಡೋ ತರ ಮಾಡ್ಕೊಂಬಂದು ವಿಶೇಷವಾಗಿ ಗಣೇಶನ ಒಂದು ಸಪ್ರೇಟ್ ಆಗಿ ಒಂದು ಪೂಜೆ ಮಾಡ್ಬೇಕು. ಈ ಗಣಪತಿಗೆ ಕೆಂಪು ಅಕ್ಷತೆ ಕಾಳನ್ನೇ ಮಾಡ್ಕೋಬೇಕು ಸ್ನೇಹಿತರೆ. ಕೆಂಪು ಅಕ್ಷತೆ ಕಾಳನ್ನ ಮಾಡ್ಕೊಂಡು ನೀವು ಅದಕ್ಕೆ ಒಂದು ನೂರ ಎಂಟು ಗರ್ಕೆ ಪತ್ರೆ ಗರ್ಕೆ ಪತ್ರೆಯಿಂದ ತಗೊಂಡು ಮಾಮೂಲಿ ನೀವು ತಿಂಗಳ ತಿಂಗಳ ಒಂದು ಪೂಜೆ ಮಾಡ್ದಂಗೆ ಒಂದು ಉಪವಾಸ ಇರ್ಬೇಕು. ನೀವು ಉಪವಾಸ ಇರಕ್ ಆಗದೇ ಇಲ್ಲ ಅನ್ನೋರು ಒಂದು ಹಾಲು, ಹಣ್ಣು ಮತ್ತೆ ಅವಲಕ್ಕಿನ ನೀವು ಆ ಸೇವನೆ ಮಾಡ್ಬೋದು. ಬೇಯಿಸಿರುವಂತ ಪದಾರ್ಥನ ಸೇವನೆ ಮಾಡೋಕ್ ಆಗೋದಿಲ್ಲ. ಮತ್ತೆ ನಾವು ಉಪವಾಸ ಇರಕ್ ಆಗದೇ ಇಲ್ಲ ಅನ್ನೋರು ಒಂದು ಪ್ರಥಮ ಪೂಜೆ ಏನು ಒಂದು ಬೆಳಗ್ಗೆ ಪೂಜೆ ಇರುತ್ತೆ, ಆ ಪೂಜೆ ಮಾಡ್ಕೊಂಡು ಆ ನಂತರ ನೀವೇನ್ ಬೇಕೋ ಊಟನ ನೀವು ತಿನ್ಕೋಬೋದು. ಉಪವಾಸ ಇದ್ದೇ ನಾವು ಪೂಜೆ ಮಾಡ್ತೀವಿ ಅನ್ನೋರು ಆ ಸ್ವಾಮಿಗೆ ಶ್ರದ್ಧೆ ಭಕ್ತಿಯಿಂದ ಒಂದು ಪೂಜೆ ಅಲಂಕಾರಗಳನ್ನ ಮಾಡಿ, ಒಂದು ದೀಪ ಅಲಂಕಾರ ಮಾಡಿ, ಒಂದು ಕೆಂಪು ಹೂವಿಂದ ಮಾಡಿ, ಏನು ಒಂದು ನೈವೇದ್ಯ ಅಂತ ಬಂದ್ರೆ ಆ ಅನ್ನನೇ ತುಂಬಾ ಶ್ರೇಷ್ಠವಾಗಿರೋದು ಸ್ನೇಹಿತರೆ. ಅನ್ನನೇ ನೀವು ನೈವೇದ್ಯಕ್ಕಿಡಿ. ಹಂಗೂ ನೀವು ಪ ಬೇಕು ಅಂದ್ರೆ ಪಂಚಕಜ್ಜಾಯ ಬರುತ್ತೆ, ಇಪ್ಪತ್ತೊಂದಾದ್ರೂನು ಆ ಸ್ವಾಮಿಗೆ ಇಡ್ಲೇಬೇಕಂತೆ. ಇಲ್ಲಾಂದ್ರೆ ಕರ್ಜಿಕಾಯಿ ಮಾಡಿಡ್ಬೋದು, ಕಡುಬು ಮಾಡಿಡ್ಬೋದು, ಮೋದಕ ಮಾಡ್ಬೋದು. ಏನ್ ಮಾಡಿಕ್ಕಿದ್ರು ದೇವ್ರಿಗೆ ಒಳ್ಳೇದು. ಆಗದೇ ಇಲ್ಲ ಅನ್ನೋರು ಹಣ್ಣುಗಳ್ನ ತಗೊಂಬಂದಿಡಿ. ಅನ್ನ ಆದ್ರೂ ನೀವು ಮಾಡೋದ್ರಿಂದ ನಿಮ್ಗೆ ತುಂಬಾ ಶುಭ ಫಲ ಸಿಗುತ್ತೆ. ಅನ್ನಕ್ಕಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ ಸ್ನೇಹಿತರೆ. ತುಂಬಾ ಒಂದು ಶ್ರದ್ಧೆ ಭಕ್ತಿಯಿಂದ ನೀವು ಒಂದು ಈ ಪೂಜೆ ಪುರಸ್ಕಾರ ಮಾಡಿ. ಉಪವಾಸ ಇರುವಂತವ್ರು ಸಂಜೆ ಏನು ಒಂದು ಸ್ವಾಮಿ ಗುಡಿಗೆ, ವಿಘ್ನೇಶ್ವರನ ಗುಡಿಗೆ ಒಂದು ಹಣ್ಣು ಕೈ ಕೊಟ್ಟು ಒಂದು ಪೂಜೆ ಮಾಡಿಸ್ಕೊಂಡ್ ಬನ್ನಿ. ಮನೆಗ್ ಬಂದ ನಂತರ ನೀವೊಂದು ಪೂಜೆ ಮಾಡಿ. ಮುಖ್ಯವಾಗಿ ಈ ಒಂದು ದ್ವಿಜಪ್ರಿಯ ಆ ಸಂಕಷ್ಟಹರ ಚತುರ್ಥಿ ದಿನ ಒಂದು ಪತ್ರೆನ ವಿಶೇಷವಾಗಿ ಇಡ್ಲೇಬೇಕು ಸ್ನೇಹಿತರೆ. ಈ ಪತ್ರೆ ಇಡೋದ್ರಿಂದ ನಾವೇನ್ ಕೆಲ್ಸ ಅನ್ಕೊಂಡ್ರು ಆಗುತ್ತೆ, ಶೀಘ್ರವಾಗಿ ಫಲ ಕೊಡುವಂತಹ ಒಂದು ಪತ್ರೆ ಅಂದ್ರೆ ಅದು ಬನ್ನಿ ಪತ್ರೆ. ಈ ಬನ್ನಿ ಪತ್ರೆನ ವಿಶೇಷವಾಗಿ ಈ ಒಂದು ಸಂಕಷ್ಟಹರ ಚತುರ್ಥಿ ದಿನ ಆ ಸ್ವಾಮಿಗೆ ತಗೊಂಬಂದ್ ಇಡೋದ್ರಿಂದ ಬಾಳು ಬಂಗಾರ ಆಗೋದು ಒಂದು, ಮತ್ತೆ ಬೇಗ ನಮ್ಗೆ ಈ ಕೆಲ್ಸ ಆಗುತ್ತಂತೆ. ಬನ್ನಿ ಪತ್ರೆ ಇಡೋದ್ರಿಂದ ಬೇಗ ನಮ್ ಅನ್ಕೊಳ್ಳೋ ಕೆಲ್ಸ, ನಮ್ ಸಂಕಲ್ಪ ಎಲ್ಲ ಬೇಗ ಈಡೇರುತ್ತಂತೆ ಸ್ನೇಹಿತರೆ. ಹಂಗಾಗಿ ನೀವು ಬನ್ನಿ ಪತ್ರೆನ ತಗೊಂಬಂದು ಒಂದು ಮನ್ಸಿಂದ ಒಂದ್ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಗೆ ಏನೇನ್ ಕೆಲ್ಸ ಆಗ್ಬೇಕು ಅಂತ ಎಲ್ಲ ಕೇಳಿ ಆ ಸ್ವಾಮಿಗೆ ತುಪ್ಪದ ಐದು ತುಪ್ಪದ ಬತ್ತಿಯಿಂದ ನೀವು ಆ ಸ್ವಾಮಿನ ಬೆಳಗ್ಬೇಕು. ಬೆಳಗ್ಬೇಕಾದ್ರೆ ಸ್ವಾಮಿ ಸಂತೃಪ್ತಿ ಆಗ್ಬೇಕಂತೆ. ಆ ತರ ನೀವೊಂದು ಆರತಿ ಮಾಡಿ ಬೆಳಗಿ ಒಂದು ಹಾಡು ಹೇಳಿ ಆ ಒಂದು ಪೂಜೆಯನ್ನ ನಿಯಮವಾಗಿ ಮಾಡೋದ್ರಿಂದ ಆ ಗಣೇಶ ಬೇಗ ನಿಮ್ಗೆ ಆ ಬನ್ನಿ ಪತ್ರೆಯಿಂದ ಪೂಜೆ ಮಾಡೋದ್ರಿಂದ ಬೇಗ ಒಂದು ಶುಭ ಫಲ ಮತ್ತೆ ನಮ್ಮ ಕಾರ್ಯಕ್ಕೆ ಆ ದಾರಿ ಮಾಡ್ಕೊಡ್ತಾನೆ ಸ್ನೇಹಿತರೆ. ಈ ವರ್ಷದ ಎರಡನೆಯ ಸಂಕಷ್ಟಹರ ಚತುರ್ಥಿ ತುಂಬಾ ವಿಶೇಷವಾಗಿದೆ. ಈ ಮಾಘ ಮಾಸದಲ್ಲಿ ಬಂದಿರುವಂತಹವರು ಆದಷ್ಟು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ತಣ್ಣೀರು ಸ್ನಾನನೇ ಮಾಡಿದ್ರು ತುಂಬಾ ಒಳ್ಳೇದು. ಹೊಳೆ, ಸಮುದ್ರ, ಕೆರೆ ನೋಡಿ ಸ್ನೇಹಿತರೆ, ಒಂದು ನದಿಲಿ ನಾವು ಸ್ನಾನ ಮಾಡೋದ್ರಿಂದ ತೊಂಬತ್ತಾರು ವರ್ಷದ ಫಲ ನಮ್ಗೆ ಸಿಗುತ್ತಂತೆ. ಮತ್ತೆ ಬಾವಿಯಿಂದ ನಾವು ತಗೊಂಡು ಸ್ನಾನ ಮಾಡೋದ್ರಿಂದ ಹನ್ನೆರಡು ವರ್ಷದ ಕೋಟಿ ಫಲ ನಮ್ಗೆ ಸಿಗುತ್ತಂತೆ. ಕೆರೆಯಿಂದ ನಾವು ಸ್ನಾನ ಮಾಡಿದ್ರೆ ಇಪ್ಪತ್ನಾಲ್ಕು ವರ್ಷದ ಕೋಟಿ ಫಲ ನಮ್ಗೆ ಸಿಕ್ಕುತ್ತೆ. ಮತ್ತೆ ತ್ರಿವೇಣಿ ಸಂಗಮದಲ್ಲಿ ನಾವು ಸ್ನಾನ ಮಾಡಿದ್ರೆ ಕೋಟಿ ಕೋಟಿ ಫಲ ನಮ್ಗೆ ಸಿಗುತ್ತೆ ಸ್ನೇಹಿತರೆ. ಈ ಮಾಘ ಮಾಸ ಬಂದೇನೆ ಒಂದು ಸ್ನಾನಕ್ಕೆ ಆಗಿನೇ ಮುಡುಪಾಗಿರುವಂತಹ ಈ ಒಂದು ಮಾಘ ಮಾಸ ಆಗಿದೆ ಸ್ನೇಹಿತರೆ. ಇನ್ನೇನ್ ಅತಿ ಶೀಘ್ರದಲ್ಲಿ ಮಾಘ ಮಾಸ ಮುಕ್ತಾಯ ಆಗುತ್ತೆ. ಯಾರು ಹಿಂದೆ ಸ್ನಾನ ಮಾಡಿಲ್ವೋ, ಇಲ್ಲ ಮುಂದೆ ಮಾಡ್ಬೇಕು ಅಂತ ಇದ್ದೀರಾ, ಇಲ್ಲ ನಾಳೆ ಮಾಡ್ಬೇಕು ಅನ್ನೋ ಇದ್ದೀರಾ, ಸಂಕಷ್ಟಹರ ಚತುರ್ಥಿ ದಿನ ಈ ಮಾಘ ಸ್ನಾನ ಮಾಡಿ ಒಂದು ಹೊಳೆ, ಸಮುದ್ರ, ಒಂದು ಬಾವಿ, ಕೆರೆ, ನದಿಗಳಲ್ಲಿ ಸ್ನಾನ ಮಾಡ್ಕೊಂಡ್ಬಂದು ಈ ಸಂಕಷ್ಟಹರ ಸ್ವಾಮಿ ಗಣಪತಿಯ ವ್ರತನ ಬಹಳ ಶ್ರದ್ಧೆಯಿಂದ ಒಂದು ಉಪವಾಸ ಇದ್ದು ಅವ್ರನ್ನ ಒಂದು ಪೂಜೆ ಆರಾಧನೆ ಮಾಡಿ ಮಹಾ ಮತ್ತೆ ಏನು ಸಂಜೆ ಒಂದು ಸ ಚಂದ್ರೋದಯ ಸಮಯ ಬಂದು ನಿಮ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಚಂದ್ರೋದಯ ಆಗುತ್ತೆ. ಎಲ್ಲಾರು ಮನೆ ಈಚೆ ಬಂದು ಆ ಚಂದ್ರನ ನೋಡಿ ಆರಾಧನೆ ಮಾಡಿ ಪೂಜೆ ಮಾಡಿ, ಪೂಜೆ ಮಾಡದೆ ಮಾತ್ರ ಇರ್ಬೇಡ್ರಿ ಸ್ನೇಹಿತರೆ. ಚಂದ್ರನ ಪೂಜೆ ಮಾಡಿದ್ರೆ ನಮ್ ಬಾಳು ಬಂಗಾರ ಆಗುತ್ತೆ. ನೋಡಿ, ಜಗತ್ತಿಗೆ ಹಾಲಿನ ತರ ಬೆಳಕು ಕೊಡುವಂತಹ ಚಂದ್ರೋದಯ ನಮ್ಮ ಜೀವನದಲ್ಲೂ ಹಂಗೆ ಬೆಳಕನ್ನ ಕೊಡ್ಲಿ, ತಂಪುವನ್ನು ಕೊಡ್ಲಿ, ಸಂತೃಪ್ತಿ ಕೊಡ್ಲಿ, ಆರೋಗ್ಯ, ಆಯಸ್ಸು, ಸಕಲ ಸಂಪತ್ತನ್ನು ಚಂದ್ರ ಸ್ವಾಮಿ ಕೊಡ್ತಾರೆ. ಎಲ್ಲಾರು ಚಂದ್ರನ ಒಂದ್ ಪೂಜೆ ಮಾಡ್ಕೊಂಡ್ ಬಂದು ಮತ್ತೆ ಮನೆ ಒಳಗಡೆನೂ ಇನ್ನೊಂದ್ಸರಿ ಗಣೇಶನ ನೋಡಿ ನೀವು ಆ ನಂತರ ಉಪವಾಸ ವ್ರತನ ಮುರೀರಿ. ನೀವೇನ್ ಮಾಡಿರ್ತೀರ, ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದ್ನ ಊಟ ಮಾಡಕ್ ಹೋಗ್ಬೇಡಿ. ಒಂದ್ ಸ್ವಲ್ಪ ಏನೋ ಒಂದ್ ಸಿಹಿ ನೈವೇದ್ಯ ಸಿಂಪಲ್ ಆಗಿ ಒಂದ್ ಸ್ವಲ್ಪ ಊಟ ಮಾಡ್ಕೊಂಡು ಆ ಸ್ವಾಮಿ ಕೃಪಕ್ಕೆ ಪಾತ್ರರಾಗಿ, ಯಾಕಂದ್ರೆ ಈ ವ್ರತ ಮಾಡ್ತಾ ಇರೋದೇನೆ ಒಂದು ನಮ್ಮ ಸಂಕಲ್ಪ ಈಡೇರ್ಲಿ ಅಂತ. ಆದಷ್ಟು ಒಂದು ಮದ್ವೆ ಆಗಿರೋ ಹೆಣ್ಮಕ್ಳು, ಒಂದ್ ಎಜುಕೇಶನ್ ಮಾಡಿರೋ ಗಂಡ್ಮಕ್ಳು, ಒಂದ್ ಕೆಲ್ಸ ಬೇಕಾ, ಒಂದ್ ಮದ್ವೆ ಬೇಕಾ, ಒಂದ್ ಮನೆ ಕಟ್ಬೇಕಾ, ಒಂದ್ ಉದ್ಯೋಗ ಮಾಡ್ಬೇಕಾ, ಒಂದ್ ವ್ಯಾಪಾರ ಮಾಡ್ಬೇಕಾ, ಒಂದ್ ಬಿಸ್ನೆಸ್ ಮಾಡ್ಬೇಕಾ, ಇವ್ರೆಲ್ಲಾರು ನೋಡಿ ಮೊದ್ಲು ತುಂಬಾ ಜನ ವಯಸ್ಸಾದವ್ರು ಮಾಡೋರು, ಈಗ ಮಕ್ಳುಗಳು ಶುರು ಮಾಡ್ಕೊಂಡಿದ್ದಾರೆ. ಹಂಗಾಗಿ ಎಲ್ಲಾರುನು ಈ ವ್ರತನ ಸಂಪೂರ್ಣ ಮಾಡಿ, ಅರ್ಧಕ್ಕೆ ಬಿಡ್ಬೇಡಿ. ನೀವ್ ಏನ್ ಸಂಕಲ್ಪ ಮಾಡ್ತೀರೋ ಅದನ್ನ ಪೂರ್ಣಗೊಳಿಸಿ ಸ್ನೇಹಿತರೆ, ಎಲ್ಲಾರ್ಗೂ ಒಳ್ಳೇದಾಗುತ್ತೆ. ಈ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಈ ಮಾಘ ಮಾಸದಲ್ಲಿ ವಿಶೇಷವಾಗಿ ಬಂದಿರೋದ್ರಿಂದ ಬನ್ನಿ ಪತ್ರೆನ ಮರಿದೇನೆ ನೀವು ಮನೆಗ್ ತಗೊಂಬನ್ನಿ. ಬನ್ನಿ ಬನ್ನಿ ಅಂದ್ರೆ ನಿಮ್ಗೆ ಬೇಗನೆ ನೀವು ಅನ್ಕೊಂಡಿರೋ ಕೆಲ್ಸ ಎಲ್ಲ ಆಗುತ್ತೆ. ಶಿವನಿಗೆ ತುಂಬಾ ಪ್ರೀತಿಯಾಗಿರೋದು ಬನ್ನಿ ಪತ್ರೆ, ರಾಮನಿಗೆ ಪ್ರೀತಿಯಾಗಿರೋದು ಬನ್ನಿ ಪತ್ರೆ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಶೇಷವಾಗಿ ನಾವ್ ಎಲ್ಲಿ ಗಣೇಶನ ಆರಾಧನೆ ಮಾಡ್ತೀವೋ ಅಲ್ಲಿ ಲಕ್ಷ್ಮೀ ದೇವಿ ಇದ್ದೇ ಇರ್ತಾಳೆ. ಹಾಗಾಗಿ ಲಕ್ಷ್ಮೀ ದೇವಿನ ಮನ್ಸ ಇಚ್ಛೆ ಒಂದು ಆರಾಧನೆ ಪೂಜೆ ಮಾಡ್ಕೊಳ್ಳಿ, ಒಂದು ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ನಿಮ್ ಯಥಾಶಕ್ತಿ ಇರೋರು ದೇವಸ್ಥಾನಗಳಿಗೆ ಒಂದು ಪೂಜೆ ಮಾಡಿಸ್ಬೇಕಾದ್ರೆ ನಿಮ್ ಕೈಲಾದಷ್ಟು ಒಂದ್ ಕಜ್ಜಾಯನೋ ಕರ್ಜಿಕಾಯೋ ಒಂದ್ ರವೆ ಉಂಡೆನೋ ಒಂದ್ ಕೊಡೋದ್ರಿಂದನೂ ನಮ್ಗೆ ಅದನ್ನ ಹತ್ತು ಜನಕ್ಕೆ ಹಂಚ್ತಾರೆ, ಅದೊಂದು ಪ್ರಸಾದ ಆಗುತ್ತೆ ಸ್ನೇಹಿತರೆ. ನೋಡಿ, ನೂರ ಎಂಟು ನೈವೇದ್ಯ ಮಾಡಿ ಆ ಸಂಕಷ್ಟಹರ ಚತುರ್ಥಿ ದಿನ ಭಗವಂತನಿಗೆ ಇಡ್ತಾರಂತೆ ಕೆಲವು ಕಡೆ. ಹಂಗ ಸ್ನೇಹಿತರೆ, ಮತ್ತೆ ಏನ್ ಐದನೇ ತಾರೀಕು ಗುರುವಾರ ಬಂದು ಬೆಳಗ್ಗೆ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಸಂಕಷ್ಟಹರ ದ್ವಿಜಪ್ರಿಯ ಸಂಕಷ್ಟಹರ ಗಣಪತಿ ವ್ರತ ಪ್ರಾರಂಭ ಆಗುತ್ತೆ. ಮತ್ತೆ ಮುಕ್ತಾಯ ಬಂದು ಆರನೇ ತಾರೀಕು ಶುಕ್ರವಾರ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಈ ಸಂಕಷ್ಟಹರ ವ್ರತ ಮುಕ್ತಾಯ ಆಗುತ್ತೆ. ನಮ್ಗೆ ಪೂರ್ತಿ ಸಿಗೋದು ಗುರುವಾರ. ಮತ್ತೆ ಚಂದ್ರೋದಯ ಬಂದು ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಚಂದ್ರೋದಯ ಸಿಗುತ್ತೆ. ಎಲ್ಲಾರು ಚಂದ್ರನ ನೋಡಿ ಆಶೀರ್ವಾದ ತಗೊಳ್ಳಿ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹರಿ ಓಂ.